ಕಾಮಗಾರಿಗಳ ಸಾಮಾಜಿಕ ಪರಿಶೋಧನೆ ಕಾರ್ಯಕ್ರಮ ವಿಶೇಷ ಗ್ರಾಮ ಸಭೆ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಮತಿ ಪಿಲ್ಲಮ್ಮವ್ರನ್ನ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂಥ ಶ್ರೀ ಮೆಹಬೂಬ್ ಶರೀಫ್ ಅವರನ್ನ ಸ್ವಾಗತ ಬಯಸ್ತಾ ಇದ್ದೇನೆ. ಮತ್ತೆ ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರು ಕೂಡ ಹಾಜರಾಗಿದ್ದಾರೆ. ಎಲ್ಲರಿಗೂ ಕೂಡ ಈ ಸಾಮಾಜಿಕ ಲೆಕ್ಕ ಪರಿಶೋಧನೆ ಗ್ರಾಮ ಸಭೆಗೆ ಆ, ಸ್ವಾಗತ ಬಯಸ್ತಾ ಇದ್ದೇನೆ. ಮತ್ತೆ ನಮ್ಮ ಸ್ವ ಸಾಮಾಜಿಕ ಲೆಕ್ಕ ಪರಿಶೋಧಕರಾದಂಥ ಸಂತೋಷ್ ಉಗಾರ್ ಕೂಡ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಬಯಸ್ತೇನೆ. ಮತ್ತೆ ನಮ್ಮೆಲ್ಲ ಆ, ಹಾಜರಾಗಿರತಕ್ಕಂಥ ಎಲ್ಲ ಸಿಬ್ಬಂದಿ ಮತ್ತು ಸಾರ್ವಜನಿಕರಿಗೆ ಸ್ವಾಗತ ಬಯಸ್ತಾ ಈ ಕಾರ್ಯಕ್ರಮ ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯವರಾದಂಥ ಕೃಷ್ಣಪ್ಪ ಅವ್ರಿಗೂ ಕೂಡ ಈ ಗ್ರಾಮ ಸಭೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ಈ ಗ್ರಾಮ ಸಭೆ ಕಾರ್ಯಕ್ರಮನ ನಡೆಸ್ಕೊಡ್ಬೇಕು ಅಂತ ಸೋಷಿಯಲ್ ಆಡಿಟರ್ನ ಕೇಳ್ಕೊತೇನೆ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಕೇಳಿಸ್ತಾ ಸರ್? ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಇವತ್ತು ಹುಲಿಮಂಗಲ ಗ್ರಾಮ ಪಂಚಾಯತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದನೇ ಹಣಕಾಸು ಯೋಜನೆ ಸಂಬಂಧಪಟ್ಟಂಗೆ ಒಂದು ಸಾಮಾಜಿಕ ಲೆಕ್ಕ ಪರಿಶೋಧನೆ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿದ್ದೀರಾ. ಇವತ್ತು ಆ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಂತ ಪಿಲಮ್ಮ ಮೇಡಮ್ ಅವರೇ ಹಾಗೂ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಂತ ಮಂಜುನಾಥ್ ಸರ್ ಅವರೇ, ಮೊಹಮ್ಮದ್ ಶರೀಫ್ ಅವರೇ ಸಾರಿ, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಂತ ನಮ್ಮ ಕೃಷ್ಣಪ್ಪ ಸರ್ ಅವರೇ, ಅದೇ ರೀತಿ ಗ್ರಾಮ ಪಂಚಾಯತಿಯ ಕಾರ್ಯದರ್ಶಿಗಳಾದಂಥ ನಮ್ಮ ರವಿ ಸರ್ ಅವರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರೇ ಹಾಗೂ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರಿಗೆ ಮಗದೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನು ಕೋರಿ, ಇವತ್ತು ಇದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದು ಹಣಕಾಸು ಸಂಬಂಧಪಟ್ಟಂಗೆ ಇದು ಸಾಮಾಜಿಕ ಲೆಕ್ಕ ಪರಿಶೋಧನೆ ಅಂದರೆ ಏನಪ್ಪ, ಇದು ಪಾರದರ್ಶಕತೆ ಮತ್ತು ಉತ್ತರದಾಯಕತ್ವವನ್ನು ಕಾಪಾಡುವಂಥದ್ದು. ಹೇಗೆ ಪಾರದರ್ಶಕ ಬರುತ್ತೆ ಮತ್ತು ಉತ್ತರದಾಯಕತೆ ಬರುತ್ತೆ ಅಂದರೆ, ನಾವು ಈ ಪಂಚಾಯತ್ಗೆ ಸುಮಾರು ನಾಲ್ಕು ದಿನಗಳ ಕಾಲ ಭೇಟಿ ನೀಡಿ ಒಂದನೇ ದಿನವನ್ನು ಕಡಿತ ಪರಿಶೀಲನೆ ಆಗಿರ್ಬೋದು, ಆಮೇಲೆ ಕಾಮಗಾರಿ ಸ್ಥಳ ಪರಿಶೀಲನೆ ಆಗಿರ್ಬೋದು, ಕೂಲಿ ಕಾರ್ಮಿಕರ ಮನೆ ಮನೆ ಭೇಟಿ ಆಗಿರ್ಬೋದು, ಎಲ್ಲವನ್ನು ಪರಿಶೀಲನೆ ಮಾಡಿ ಕೊನೆಗೆ ಒಂದು ವರದಿಯನ್ನು ಮಂಡನೆ ಮಾಡ್ತೀವಿ. ವರದಿ ಏನಪ್ಪ ಅಂದರೆ, ಈ ನಿಮ್ಮ ಸಮ್ಮುಖದಲ್ಲಿ ನಮ್ಮ ಜೊತೆಗೆ ಒಂದು ಚರ್ಚೆ ಮಾಡಿ ವರದಿಯನ್ನು ಸಿದ್ಧಪಡಿಸಿ ಅದು ವರದಿಯಲ್ಲಿ ಬರ್ತಕ್ಕಂಥ ಲೋಪದೋಷಗಳಾಗಿರ್ಬೋದು, ಒಳ್ಳೆಯ ಅಂಶಗಳಾಗಿರ್ಬೋದು, ಎಲ್ಲವನ್ನು ಕ್ರೋಢೀಕರಿಸಿ ಒಂದು ಸರ್ಕಾರಕ್ಕೆ ಕಳಿಸುವಂಥ ವ್ಯವಸ್ಥೆ ಕೂಡ ಇದರಲ್ಲಿ ನಮ್ಮ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಂದ್ರೆ ಏನು, ಅದರ ಉದ್ದೇಶ ಏನು, ಸ್ವಲ್ಪ ನಿಮಗೂ ಕೂಡ ಗೊತ್ತಾಗಬೇಕಾಗುತ್ತೆ. ಯಾಕಂದ್ರೆ ಎಷ್ಟು ಆ, ಅಲ್ಪ ಸಮಯದಲ್ಲಿರೋ ಕಾರಣ ನಿಮ್ಗೆ ನಮ್ಗೆ ಎಷ್ಟು ಗೊತ್ತಾಗುತ್ತೆ, ನಿಮ್ಗೆ ತಿಳಿಯುವ ಮಟ್ಟಿಗೆ ಆ, ಅರ್ಥ ಮಾಡಿಸುವಂತ ಪ್ರಯತ್ನ ಕೂಡ ಮಾಡ್ತೀನಿ. ಇದು ನರೇಗಾ ಉದ್ಯೋಗ, ನರೇಗಾ ಯೋಜನೆ ಅಂದ್ರೆ ಸುಮಾರು ಇದು ಎರಡ್ ಸಾವಿರದ ಐದರಲ್ಲಿ ಜಾರಿಗೆ ಬಂತು. ಇದರ ಉದ್ದೇಶ ಇಷ್ಟೇ, ಒಂದು ಕುಟುಂಬದಲ್ಲಿ ಒಂದು ಆರ್ಥಿಕ ವರ್ಷದಲ್ಲಿ ಒಂದು ಕುಟುಂಬಕ್ಕೆ ನೂರು ದಿನಗಳ ಕಡಿಮೆ ಇಲ್ಲದಂತೆ ಕೆಲಸ ಕೊಡುವಂಥದ್ದು. ಆಮೇಲೆ ಬಡವರ ಜೀವನ ಮತ್ತು ಸಂಪನ್ಮೂಲವನ್ನು ಬಲಪಡಿಸುವಂಥದ್ದು. ಅದೇ ರೀತಿಯಾಗಿ ಆ, ಸ್ವಯಂಪ್ರೇರಿತವಾಗಿ ಸಾಮಾಜಿಕವಾಗಿ ಬಲಪಡಿಸುವಂಥದ್ದು. ನಾಲ್ಕನೇದು ಪಂಚಾಯತ್ ಪಂಚಾಯತ್ ರಾಜ್ಯ ಸಂಸ್ಥೆಯನ್ನ ಬಲಪಡಿಸುವಂಥದ್ದು. ಉದಾಹರಣೆಗೆ ಈಗ ಬಡವರ ಜೀವನ ಮತ್ತು ಸಂಪನ್ಮೂಲ ಹೇಗೆ ಬಲಪಡಿಸೋದಂಗಾಗತ್ತಂದ್ರೆ, ಉದಾಹರಣೆಗೆ ಯಾವುದೋ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ವ್ಯಾಪ್ತಿಯಲ್ಲಿ ಯಾವುದೋ ಒಂದು ಬಡವ ಕುಟುಂಬಕ್ಕೆ ನಾವು ನರೇಗಾ ಯೋಜನೆಯಲ್ಲಿ ಒಂದು ಹಸು ಕೊಟ್ಟಿಗೆ ಆಗಿರ್ಬೋದು, ಆ ಮೇಕೆ ಕೊಟ್ಟಿಗೆ ಆಗಿರ್ಬೋದು, ಆಮೇಲೆ ಹಂದಿ ಕೊಟ್ಟಿಗೆ ಆಗಿರ್ಬೋದು, ಮನೆ ಬದು ನಿರ್ಮಾಣ ಆಗಿರ್ಬೋದು, ಚಿತ್ತಾಪುರ ಆಗಿರ್ಬೋದು, ಸುಮಾರು ನರೇಗಾ ಯೋಜನೆಯಲ್ಲಿ ಅವರಿಗೆ ನಾವೇನಪ್ಪ ಅಂದ್ರೆ ಒಂದು ಉದ್ಯೋಗ ಕೂಲಿ ಅಥವಾ ಅವರ ಆಸ್ತಿಯಲ್ಲಿ ಸೃಜನೆ ಮಾಡಿದ್ರೆ ಏನಾಗುತ್ತೆ ಅಂದ್ರೆ, ಉದಾಹರಣೆಗೆ ಅವರಿಗೆ ನಾವು ಜಮೀನಲ್ಲಿ ಒಂದು ಯಾವುದೋ ಚಕೋತ ಹಾಕಕ್ ಕೊಟ್ಟಿವಿ, ಅವನ ಆರ್ಥಿಕ ಏನಪ್ಪಾ ಅಂದ್ರೆ ಸಂಪನ್ಮೂಲ ಹೇಗೆ ಅಂದ್ರೆ ಆ ಬರ್ತಕ್ಕಂಥ ನರೇಗಾದಲ್ಲಿ ಚಕೋತ ಹಾಕಿದ ಆದಾಯ ಬರುತ್ತಲ್ವಾ, ಅವನ ಸಂಪನ್ಮೂಲ ಅಂದ್ರೆ ಆದಾಯ, ಸಂಪನ್ಮೂಲ ಅಂದ್ರೆ ಹಣ. ಅದನ್ನ ಅವರಿಗೆ ನಾವು ಆದಾಯ ಪೂರ್ವಕ ಏನಪ್ಪಾ ಎತ್ತಿ ಹಿಡಿದಾಗ ಮಾತ್ರ ಏನಾಗುತ್ತೆ ಅಂದ್ರೆ ಬಡವರ ಸಂಪನ್ಮೂಲವನ್ನ ಎತ್ತಿ ಹಿಡಿದಂಗ ಆಗುತ್ತೆ. ಇದು ಉದ್ಯೋಗ. ಅದೇ ರೀತಿ ನರೇಗಾದಲ್ಲಿ ಸುಮಾರು ನಾವು ಇನ್ನೂರ ಅರವತ್ತೈದು ಕಾಮಗಾರಿ ತಗೊಳ್ಬಹುದು. ನರೇಗಾದಲ್ಲಿ ನಾವು ಸುಮಾರು ಎಷ್ಟಪ್ಪ ಅಂದ್ರೆ ಇನ್ನೂರ ಅರವತ್ತೈದು ಕಾಮಗಾರಿ ತಗೊಳ್ಬೋದು. ಈ ಉದಾಹರಣೆಗೆ ಸುಮ್ಮನೆ ನಿಮ್ಗೆ ಹೇಳ್ತೀನಿ, ಮನೆ ನಿರ್ಮಾಣ ಮಾಡ್ತೀವಲ್ವಾ, ಹೌಸಿಂಗ್, ಆ ಹೌಸಿಂಗ್ ಹೊಸ ಹೊಸ ವಸತಿ, ಅಂಬೇಡ್ಕರ್, ಪ್ರಧಾನಮಂತ್ರಿ ಇಂದಿರಾ ಆವಾಸು ಎಲ್ಲ ಯೋಜನೆಗೆ ಆ ಇಲಾಖೆ ಏನ್ ಕೊಡ್ತದೆ ಅದ್ರ ಜೊತೆಗೆ ನರೇಗಾದಲ್ಲಿ ತೊಂಬತ್ತು ಮಾನವದಿನ ಕೊಡಕ್ಕೆ ಅವಕಾಶ ಇದೆ. ಈ ಸುಮಾರು ಮುನ್ನೂರ ನಲವತ್ತೊಂಬತ್ತು ಇಂಟು ಹೊಡೆದ್ರೆ ಮುನ್ನೂರ ಸಾರಿ ಮೂವತ್ತೆಂಟು ಸಾವಿರದ ನೂರ ನಲವತ್ತು ರೂಪಾಯಿನ ಬರುತ್ತೆ ಈಗ. ಅದಕ್ಕೆ ಅದರಲ್ಲಿ ಕೂಡ ಇದಕ್ಕೆ ಎಷ್ಟು ಹೌಸಿಂಗ್ ಅಲ್ಲಿ ಎಷ್ಟು ಒಂದ್ ಲಕ್ಷ ಐವತ್ತು ಸಾವಿರ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಇದೆಯಲ್ಲ, ಅದ್ರ ಜೊತೆಗೆ ಇದು ಕೂಡ ಮೂವತ್ತೆಂಟು ಸಾವಿರ ಕೂಡ ನಿಮಗೆ ತಗೊಳಕ್ ಅವಕಾಶ ಇದೆ. ಆದ್ರೆ ಇದ್ರಲ್ಲಿ ಏನಪ್ಪ ಮನೆ ಒಂದನೇ ಹಂತದಲ್ಲಿ ಕಟ್ಟಿದ್ರೆ ಇಪ್ಪತ್ತೆಂಟು ಮಾನವನ ಕೊಡ್ಬೇಕು, ಎರಡನೇ ಹಂತಕ್ಕೆ ಜಿ ಪಿ ಎಸ್ ಮಾಡಿದ್ರೆ ಮೂವತ್ತೆಂಟು ಕೊಡ್ಬೇಕು, ಆಮೇಲೆ ಮೂರನೇ ಹಂತಕ್ಕೆ ಇಪ್ಪತ್ತೆಂಟು ಕೊಟ್ಟು ಒಟ್ಟು ತೊಂಬತ್ತು ಮಾನವನ ಕೊಡಕ್ಕೆ ಅವಕಾಶ ಇದೆ. ಇದರಲ್ಲಿ ನಿಮ್ಗೆ ಯಾರಾದ್ರೂ ಅಂತ ಮನೆಗಳ ಆಯ್ಕೆ ಆಗಿ ಕಟ್ತಾ ಇದ್ರೆ ಅಂತ ಆಕ್ಷನ್ ಪ್ಲಾನ್ ಸೇರಿಸ್ಕೊಂಡ್ಬಿಟ್ಟು ಅವ್ರಿಗೆ ಕೊಡಕ್ಕೆ ಅವಕಾಶ ಇದೆ. ಆಮೇಲೆ ಹಸು ಕೊಟ್ಟಿಗೆ ಆಗಿರ್ಬೋದು, ಹಂದಿ ಕೊಟ್ಟಿಗೆ ಆಗಿರ್ಬೋದು, ಆ ಚಕೋತ ತೋಟಗಾರಿಕೆ ಬೆಳೆಗಳಿಗೆ ಎಲ್ಲ ಬೆಳೆಗಳಿದೆ, ಆರ್ಥಿಕ ಬೆಳೆಗಳಿಗೆ. ಉದಾಹರಣೆಗೆ ಆ ತೋಟಗಾರಿಕೆ ಏನಪ್ಪ ಅಂದ್ರೆ ನೀವು ನೀವು ಜಾಸ್ತಿ ಬೆಳೆದ ಯಾವುದು ಗುಲಾಬಿ ಬೆಳಿತೀರಾ, ಪಪ್ಪಾಯಿ ಬೆಳಿತೀರಾ.